ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, social ಮೀಡಿಯಾದಲ್ಲಿ ಒಂದು ವಿಚಾರ ತುಂಬಾ ವೈರಲ್ ಆಗ್ತಿದೆ ಬೆಳಗ್ಗೆಯಿಂದ. ಏನಪ್ಪ ಅಂತಂದರೆ, ನಮ್ಮ ಗಿಲ್ಲಿ ಕಾವ್ಯ, ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಗಿಲ್ಲಿ ಮತ್ತು ಕಾವ್ಯ ಜಗಳ ಆಡ್ಕೊಂಡಿದ್ದಾರೆ. ಕಡೆಗೂ ದೂರ ಆದ ಗಿಲ್ಲಿ ಮತ್ತು ಕಾವ್ಯ ಅಂತ ಹೇಳಿ ಸಾಕಷ್ಟು ಜನಗಳು ವಿಡಿಯೋಸ್ಗಳನ್ನ ಮಾಡಿ ಹಾಕ್ತಿದ್ದಾರೆ. ನಿಜಕ್ಕೂ ಏನಾಯ್ತಪ್ಪ ಅಂತ ಇದ್ರ ಬಗ್ಗೆ ನೋಡೋಣ ಅಂತ ನೋಡಿದಾಗ ಅಲ್ಲಿ ಗಿಲ್ಲಿ ಮತ್ತು ಕಾವ್ಯ ಒಂದು ಕಾನ್ವರ್ಸೇಷನ್ ಅನ್ನ ಮಾಡಿದ್ದಾರೆ. ಆ ಕಾನ್ವರ್ಸೇಷನ್ ಅಲ್ಲಿ ಕಾವ್ಯ ಅವ್ರಿಗೆ ಎಷ್ಟು ಹರ್ಟ್ ಆಗ್ತಿದೆ, ಲೈಕ್ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು ಮಾಡ್ತಿರುವಂತಹ ಒಂದಷ್ಟು ಸ್ಟೇಟ್ಮೆಂಟ್ಗಳಿಂದ ಕಾವ್ಯ ಅವ್ರಿಗೆ ಎಷ್ಟು ಹರ್ಟ್ ಆಗಿದೆ ಆ್ಯಂಡ್ ಹರ್ಟ್ ಆಗಿರೋದಕ್ಕೇ ಇವಾಗ ಗಿಲ್ಲಿಗೆ ದೂರ ಇರಿ ಅಂತ ಹೇಳ್ತಿದ್ದಾರೆ ಅನ್ನೋದು ಎವಿಡೆಂಟಾಗಿ ಗೊತ್ತಾಗ್ತಿದೆ. ಬಟ್ ಇಲ್ಲಿ ಏನು ಕಾವ್ಯ ಅವ್ರು ಯೋಚನೆ ಮಾಡಬೇಕಾಗಿತ್ತು ಅಂತಂದರೆ, ಲೈಕ್ ಕಂಟೆಸ್ಟೆಂಟ್ಗಳು ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಹೇಳಿನೇ ಆ ರೀತಿ ಸ್ಟೇಟ್ಮೆಂಟ್ಗಳನ್ನ ಮಾಡ್ತಿದ್ದಾರೆ. ಸೊ ಅವರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ, ನಾವಿಬ್ರು ಚೆನ್ನಾಗಿರೋಣ. ಯಾಕಂದರೆ ಗಿಲ್ಲಿಯಿಂದ ಕಾವ್ಯ ಇಲ್ಲ, ಕಾವ್ಯದಿಂದ ಗಿಲ್ಲಿ ಇಲ್ಲ ಅನ್ನೋದು ಖಂಡಿತವಾಗ್ಲೂ ಕಾವ್ಯ ಅವ್ರಿಗೆ ಗೊತ್ತಿರೋದೆ. ಇವ್ರ ಆಟನ ಇವ್ರು ಆಡ್ತಿದ್ದಾರೆ, ಅವ್ರ ಆಟನ ಅವ್ರು ಆಡ್ತಿದ್ದಾರೆ, ಇದು ಚೆನ್ನಾಗಿ ಗೊತ್ತಿರೋದೆ, ಅವರಿಬ್ಬರಿಗೂ ಸಹ ಗೊತ್ತಿರೋದೆ. ಬಟ್ ಅದೆಲ್ಲವನ್ನು ಸಹ ತೆಗ್ದಾಕಿ ಕಾವ್ಯ ಅವರು ಬೇರೆ ರೀತಿನಲ್ಲೇ ಯೋಚನೆ ಮಾಡಿದ್ದಾರೆ. ಲೈಕ್ ಒಬ್ಬೊಬ್ರು ಬಂದು ಬಂದು ಪದೇ ಪದೇ ಗಿಲ್ಲಿನೇ ಕಾವ್ಯನ ತಗೊಂಡು ಹೋಗ್ತಿರೋದು, ಮುಂದೆ ತಗೊಂಡು ಹೋಗ್ತಿರೋದೇ ಕಾವ್ಯ. ಕಾವ್ಯಾಗ ಏನಾದರೂ ಒಂದು ಫುಟೇಜ್ ಬೇಕು ಅಂತಂದ್ರೆ ಅದಕ್ಕೆ ಗಿಲ್ಲಿ ಇದ್ರೆ ಮಾತ್ರ ಸಾಧ್ಯ. ಗಿಲ್ಲಿಯಿಂದನೇ ಕಾವ್ಯ ಹೈಲೈಟ್ ಆಗ್ತಿದ್ದಾಳೆ ಅಂತ ಹೇಳಿ ಪದೇ ಪದೇ ಹೇಳಿ ಹೇಳಿ ಕಾವ್ಯ ಅವ್ರ ತಲೆನಲ್ಲೂ ಸಹ ಅದೇ ಕುತ್ಕೊಳ್ಳೋ ರೀತಿ ಮಾಡ್ಬಿಟ್ಟಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಇಲ್ಲಿ ಕಾಣಿಸ್ತಿದೆ. ಬಟ್ ಕಾವ್ಯ ಅವರು ಈ ನಿರ್ಧಾರ ತಗೊಳ್ಳೋದಕ್ಕೂ ಮುಂಚೆ ಗಿಲ್ಲಿ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳನ್ನ ಹೇಳ್ತಿದ್ದಾರೆ. ಲೈಕ್ ನಿನ್ನಿಂದನೇ ನಂಗೆ ಈ ರೀತಿ ಆಗ್ತಿದೆ ಅಂತಂದರೆ ರೇಗ್ಸೋದನ್ನ ಬಿಟ್ಬಿಡು ಅಂತ ಹೇಳ್ತಿದ್ದಾರೆ. ಸೊ ಕಾವ್ಯ ಅವ್ರು ಆ ರೀತಿ ಹೇಳಿದಾಗ ಖಂಡಿತವಾಗ್ಲೂ ಗಿಲ್ಲಿಗೆ ನಿಜಕ್ಕೂ ಬೇಜಾರಾಯಿತು. ಅವರ ಒಂದು ಫೇಸ್ ಎಕ್ಸ್ಪ್ರೆಷನ್ನ ನೋಡಿದಾಗ ನಿಜಕ್ಕೂ ಗಿಲ್ಲಿ ಅವ್ರಿಗೆ ಬೇಜಾರಾಗಿದೆ. ಜಸ್ಟ್ ರೇಗ್ಸೋದೆಲ್ಲ ಮಾತಾಡೋದೇ ಬಿಟ್ಬಿಡ್ತೀನಿ ಬಿಡು ಅಂತ ಹೇಳ್ತಿದ್ದಾರೆ. ನಾವಿಲ್ಲಿ ಏನು ನೋಡಬೇಕಾಗಿತ್ತು ಅಂತಂದರೆ, ಲೈಕ್ ಗಿಲ್ಲಿ ಮತ್ತು ಕಾವ್ಯ ಅವರ ಮಧ್ಯೆ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಅಂತೂ ಖಂಡಿತವಾಗ್ಲೂ ಇತ್ತು. ಕಾವ್ಯನ ಎಷ್ಟೇ ಗಿಲ್ಲಿಯವ್ರು ರೇಗ್ಸಿದ್ರು ಸಹ, ಎಷ್ಟೇ like I love you Kavya, I love you Kavu ಅಂತ ಹೇಳಿ ಎಷ್ಟೇ ಅವ್ರ ಹಿಂದೆ ಓಡಾಡ್ಕೊಂಡಿದ್ರು ಸಹ ಅವರಿಬ್ಬರ ಮಧ್ಯೆ ಯಾವುದೇ ರೀತಿಯಾದಂತಹ ಲವ್ ಅನ್ನೋದಿರಲಿಲ್ಲ. ಜಸ್ಟ್ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಅಷ್ಟೇ ಇರೋದು ಅನ್ನೋದು ನಮ್ಮೆಲ್ಲರಿಗೂ ಸಹ ತುಂಬ ಎವಿಡೆಂಟಾಗಿ ಗೊತ್ತಾಗ್ತಿತ್ತು. ಬಟ್ ಕಾವ್ಯ ಅವ್ರಿಗೆ ಏನನ್ಸ್ತಿದೆ ಅಂತಂದರೆ, ಲೈಕ್ ಗಿಲ್ಲಿ ಅವರು ಕಾವ್ಯ ಅವ್ರನ್ನ ಕಾವು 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 ಅಂತ ಅಂದು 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 ಇವ್ರಿಗೆ ಒಂದು ಫುಟೇಜ್ ಅನ್ನೋದನ್ನ ಕೊಡ್ತಿದ್ದಾರೆ. ಗಿಲ್ಲಿನ ಬಿಟ್ಟರೆ ಕಾವ್ಯ ಅವ್ರಿಗೆ ಯಾವುದೇ ರೀತಿಯಾದಂಥ ಹೈಲೈಟ್ ಆಗುವಂತಹ ಪಾಯಿಂಟ್ಸ್ ಆಗಿರ್ಬೋದು ಅಥವಾ ಆಕ್ಟಿವಿಟೀಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಂಟೆಂಟನ್ನು ಆಗಿರ್ಬೋದು ಕಾವ್ಯ ಅವರು ಕೊಡ್ತಿಲ್ಲ ಅಂತ ಹೇಳಿ ಮನೆಯವರು ಒಂದಷ್ಟು ಜನ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಅದೇ ಅಭಿಪ್ರಾಯ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೂಡ ಇರ್ಬೋದು, ಜನಗಳು ಕೂಡ ನಮ್ಮನ್ನ ಇದೇ ರೀತಿ ನೋಡ್ತಿರ್ಬೋದಲ್ವಾ ಅಂತ ಹೇಳಿ ಒಂದು ರಾಂಗ್ ಪರ್ಸೆಪ್ಷನ್ ಅನ್ನ ಇಟ್ಕೊಂಡು ಗಿಲ್ಲಿ ಅವ್ರ ಜೊತೆ ಹೋಗಿ ಕಾವ್ಯ ಅವರು ಕಾನ್ವರ್ಸೇಷನ್ ಅನ್ನ ಮಾಡ್ತಿದ್ದಾರೆ. ಆ ಕಾನ್ವರ್ಸೇಷನ್ ಅಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಲೈಕ್ ಕಾವ್ಯ ಅವ್ರು ಹೇಳ್ತಿದ್ದಾರೆ ನಿನ್ನಿಂದ ನನಗೆ ಫುಟೇಜ್ ಸಿಗ್ತಿದೆ ಅಂತ ಅಂದಾಗ ಅದನ್ನೆಲ್ಲ ಬಿಟ್ಬಿಡು ಗಿಲ್ಲಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಅವರು ಫಸ್ಟ್ ಹೇಳ್ತಾರೆ ಇಲ್ಲ ನಾನು ಬಿಡೋದಿಲ್ಲ ಅಂತಾನೆ ಹೇಳ್ತಾರೆ. ನಮ್ಮಿಬ್ಬರು ನಮ್ಮಿಬ್ಬರ ಮಧ್ಯೆ ನಾವು ಹೇಗಿದ್ದೀರಿ ಅನ್ನೋದು ನಮಗೆ ಗೊತ್ತಿದೆ. ಸೊ ಬೇರೆಯವ್ರು ಹೇಳ್ತಾರೆ ಅಂತ ಹೇಳಿ ನಾವು ಇದನ್ನೆಲ್ಲ ಯಾಕೆ ಸ್ಟಾಪ್ ಮಾಡಬೇಕು, ನಾವು ಒಂದು ಒಳ್ಳೆ ರೀತಿನಲ್ಲಿ ಆಟ ಆಡ್ಕೊಂಡು ಹೋಗ್ತಿದ್ದೀವಿ ಅಂದಾಗ ಅದೇ ರೀತಿ ಹೋಗ್ಬೋದಲ್ಲ ಅಂತ ಹೇಳಿ ಇಲ್ಲಿ ಗಿಲ್ಲಿ ಅವರು ಕೇಳ್ತಿದ್ದಾರೆ. ಬಟ್ ಕಾವ್ಯ ಅವರು ಒಂದಷ್ಟು ಎಕ್ಸಾಂಪಲ್ಸ್ಗಳನ್ನ ಕೊಟ್ಕೊಂಡು ಗಿಲ್ಲಿ ಅವ್ರಿಗೆ ಅರ್ಥ ಮಾಡ್ಸೋದಕ್ಕೆ ಕೂಡ ಟ್ರೈ ಮಾಡ್ತಿದ್ದಾರೆ. ಲೈಕ್ ಇಲ್ಲಿ ಗಿಲ್ಲಿನ ನಾನು ನಿನ್ನ ರೇಗಿಸ್ತಾ ಇರ್ತೀನಿ ಅಂತ ಅನ್ಕೊ, ನಾನು ನಿನ್ನನ್ನು ರೇಗಿಸ್ಬೇಕಾದ್ರೆ ಯಾರೋ ಬಂದ್ಬಿಟ್ಟು ಕಾವ್ಯನಿಂದನೇ ನಿನಗೆ ಫುಟೇಜ್ ಸಿಗ್ತಿರೋದು, ಕಾವ್ಯಯಿಂದನೇ ನೀನು ಹೈಲೈಟ್ ಆಗ್ತಿರೋದು ಅಂತ ಅವ್ರು ನಿನಗೆ ಪದೇ ಪದೇ ಬಂದು ಬಂದು ಹೇಳಿದಾಗ ನಿಂಗೆ ಹೆಂಗಾಗುತ್ತೆ ಗಿಲ್ಲಿ ಅಂತ ಕೇಳ್ತಿದ್ದಾರೆ. ಅವಾಗ ಗಿಲ್ಲಿನೂ ಸಹ ಹೇಳ್ತಿದ್ದಾರೆ, ಅವ್ರು ಆ ರೀತಿ ಬಂದು ಹೇಳಿದಾಗ ನಾನು ಹೇಳ್ತಿದ್ದೀನಲ್ವ, ಆ ರೀತಿ ಏನಿಲ್ಲ ಅಂತ ನಾನು ಪದೇ ಪದೇ ಹೇಳ್ತಾನೆ ಬಂದಿದ್ದೀನಿ, ಬಟ್ ಅವ್ರು ಅದನ್ನು ಅರ್ಥ ಮಾಡ್ಕೋತಿಲ್ಲ ಅಂತಂದರೆ ನಾನೇನು ಮಾಡಬೇಕು ಅಂತ ಹೇಳಿ ಗಿಲ್ಲಿ ಕಾವ್ಯ ಅವ್ರಿಗೆ ಮತ್ತೆ ಕ್ವಶನ್ ಕೇಳ್ತಿದ್ದಾರೆ. ಸೊ ಕಾವ್ಯ ಅವ್ರು ಹೇಳ್ತಿದ್ದಾರೆ, ಇಲ್ಲಿಗೆ ಇದನ್ನೆಲ್ಲ ನಿಲ್ಲಿಸ್ಬಿಡು ಗಿಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ಕಾವ್ಯ ಅವ್ರು ಸ್ವಲ್ಪ ಸೀರಿಯಸ್ ಆಗಿ ಹೇಳಿದಾಗ ಅಲ್ಲಿ ಗಿಲ್ಲಿ ಅವ್ರಿಗೆ ನಿಜಕ್ಕೂ ಬೇಜಾರಾಯಿತು. ಒಂದು ಪ್ಯೂರ್ ಫ್ರೆಂಡ್ ಅಂತ ಹೇಳಿ ಕಾವ್ಯ ಅವ್ರನ್ನ, ಕಾವ್ಯ ಅವರು ಮೊದಲನೇ ದಿನದಿಂದನೂ ಕೂಡ ಗಿಲ್ಲಿ ಅವರ ಜೊತೆ ಇದ್ರು. ಆ್ಯಂಡ್ ಗಿಲ್ಲಿ ಅವರು ಕೂಡ ಪ್ರತಿಯೊಂದು ವಿಚಾರದಲ್ಲೂ ಕಾವ್ಯ ಅವ್ರ ಜೊತೆ ನಿಂತ್ಕೊಂಡಿದ್ರು. ಸೊ ಇವರ ಆಟ ಅಂತ ಬಂದಾಗ ಅವ್ರ ಆಟ ಅವ್ರು ಆಡ್ತಿದ್ರು, ಇವ್ರ ಆಟ ಇವ್ರು ಆಡ್ತಿದ್ರು. ನಿಜಕ್ಕೂ ಗಿಲ್ಲಿಯಿಂದ ಕಾವ್ಯ ಅವ್ರಿಗೆ ಫುಟೇಜ್ ಸಿಗ್ತಿದೆ ಅನ್ನೋದು ಖಂಡಿತವಾಗ್ಲೂ ತಪ್ಪು. ಯಾಕೆ ಅಂತಂದ್ರೆ ಗಿಲ್ಲಿ ಅವರು ಕಾವ್ಯನ ಕಾವ್ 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 ಅಂತ ಕರ್ಕೊಂಡು ಹೋಗಿರೋದು ಎಲ್ಲ ಒಂದು ಎರಡು ಮೂರು ಸತಿ ನೋಡಿದಿರೇ ಹೊರತು ಪ್ರತಿದಿನ ಗಿಲ್ಲಿ ಕಾವ್ಯನಿಂದ ಬಿದ್ದಿರ್ತಾನೆ ಅಂತ ಏನು ರಿಷಾ ಮತ್ತು ರಾಶಿಕಾ ಅವರು ಮಾತಾಡ್ತಿರ್ತಾರೆ. ಸೊ ಅದನ್ನೊಂದು ಫುಟೇಜಲ್ಲಿ ಖಂಡಿತವಾಗ್ಲೂ ಡೈಲಿ ತೋರಿಸ್ತಿಲ್ಲ, ಅದೇ ಒಂದು ಕಂಟೆಂಟ್ ಅಂತ ಹೇಳಿ ತೋರಿಸ್ತಿಲ್ಲ. ಇವ್ರುಗಳೇ ಅವರಿಬ್ಬರ ಬಗ್ಗೆ ಮಾತಾಡಿ ಮಾತಾಡಿ ಒಂದು ಕಂಟೆಂಟನ್ನು ಕೊಡ್ತಿದ್ದಾರೆ, ಹೈಲೈಟ್ ಮಾಡ್ತಿದ್ದಾರೆ. ಲೈಕ್ ಕಾವ್ಯ ಅವ್ರನ್ನಾಗಿರ್ಬೋದು, ಗಿಲ್ಲಿ ಅವ್ರನ್ನಾಗಿರ್ಬೋದು ಹೈಲೈಟ್ ಮಾಡ್ತಾ ಇದ್ದಾರೆ. ಬಟ್ ಇದು ಕಾವ್ಯ ಅವ್ರಿಗೆ ಅರ್ಥ ಆಗ್ತಿಲ್ಲ. ಇಲ್ಲಿ ಕಂಟೆಸ್ಟೆಂಟ್ಗಳು ಬಂದು ಬಂದು ಪದೇ ಪದೇ ಲೈಕ್ ಗಿಲ್ಲಿಯಿಂದ ಗಿಲ್ಲಿ ಒಂದು ಮೇನ್ ಪ್ರಾಡಕ್ಟ್ ಆದರೆ ಇಲ್ಲಿ ಕಾವ್ಯ ಅವರು ಫ್ರೀ ಪ್ರಾಡಕ್ಟ್ ಅಂತ ಹೇಳಿರೋದಾಗಿರ್ಬೋದು, ಗಿಲ್ಲಿಯಿಂದ ನೀನು ಹೈಲೈಟ್ ಆಗ್ತಿದ್ಯಾ ಅಂತ ಹೇಳಿರ್ಬೋದಾಗಿರ್ಬೋದು. ಸೊ ಪದೇ ಪದೇ ಕಂಟೆಸ್ಟೆಂಟ್ಗಳು ಬಂದು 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 ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ ಅಂತ ಹೇಳಿ ಹೇಳಿ ಕಾವ್ಯ ಅವ್ರಿಗೆ ಒಂದು ಕಾವ್ಯ ಅವ್ರಿಗೆ ಖಂಡಿತವಾಗ್ಲೂ ಇರಿಟೇಟ್ ಆಗಿರೋದಂತೂ ನಿಜ. ಸೊ ಅದರಿಂದ ಆ ಒಂದು ಫ್ರಸ್ಟ್ರೇಷನಿಂದ ಹೋಗಿ ಕಾವ್ಯ ಅವರು ಗಿಲ್ಲಿಯ ಹತ್ರ ಮಾತಾಡಿ ಕ್ಲಾರಿಫೈ ಮಾಡ್ಕೋತಿದ್ದಾರೆ. ಸೊ ಇನ್ಮೇಲೆ ರೇಗ್ಸೋದಾಗಿರ್ಬೋದು, ಏನನ್ನು ಸಹ ಮಾಡಬೇಡ, ನೀನು ಏನು ಮಾಡ್ದಿರೋನು ಸಹ ನನಗೆ ಹೈಲೈಟ್ ಆಗೋದು ಗೊತ್ತಿದೆ, ನನ್ನ ಒಂದು ಓನ್ ಕಂಟೆಂಟಿಂದ ನಾನು ಹೈಲೈಟ್ ಆಗೋಕ್ಕೆ ಟ್ರೈ ಮಾಡ್ತೀನಿ ಹೊರತು ನಿನ್ನಿಂದ ನಾನು ಹೈಲೈಟ್ ಆಗ್ತಿದ್ದೀನಿ ಅನ್ನುವಂತಹ ಒಂದು ಆಪಾದನೆ ನನಗೆ ಬೇಡ ಗಿಲ್ಲಿ, ನನಗೆ ಆ ಕೆಪಬಿಲಿಟೀಸ್ ಇದೆ, ಸೊ ನಾನು ನನ್ನಿಂದನೇ ಹೈಲೈಟ್ ಆಗ್ತೀನಿ ಅಂತ ಹೇಳಿ ಕಾವ್ಯ ಅವರು ಕ್ಲಿಯರ್ ಮಾಡ್ಕೋತಿದ್ದಾರೆ ಗಿಲ್ಲಿ ಹತ್ರ. ಆ್ಯಂಡ್ ಇದನ್ನು ಕ್ಲಿಯರ್ ಮಾಡ್ಕೊಂಡ್ಮೇಲೂ ಸಹ ಒಂದಷ್ಟು ಕ್ಲಿಪ್ಸ್ಗಳು ತುಂಬ ವಿಚಾರ ನಡೆದಿದೆ ಅಂತ ಹೇಳ್ತಿದ್ದಾರೆ, ಒಂದಷ್ಟು ಕ್ಲಿಪ್ಸ್ಗಳೆಲ್ಲ ಮಿಸ್ ಆಗಿದೆ. ಬಟ್ ಲೈವಲ್ಲಿ ಅದನ್ನು ತೋರಿಸ್ತಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಆ್ಯಂಡ್ ಲೈವಲ್ಲಿ ಇಬ್ಬರೂ ಸಹ ಕುತ್ಕೊಂಡು ಮಾತಾಡಿರೋದಾಗಿರ್ಬೋದು, ಅಂದರೆ ಈ ಕಾನ್ವರ್ಸೇಷನ್ ಆದಮೇಲೆ ಇಬ್ಬರು ಸಹ ಕುತ್ಕೊಂಡು ಮಾತಾಡಿರೋದಾಗಿರ್ಬೋದು, ಜೊತೆನಲ್ಲೇ ಓಡಾಡ್ಕೊಂಡಿದ್ದಾಗಿರ್ಬೋದು, ಯಾವುದನ್ನು ಸಹ ನೋಡಿಲ್ವಂತೆ ಒಂದಷ್ಟು ಜನ ಹೇಳ್ತಿರುವಂತಹ ಪ್ರಕಾರ. ಸೊ ನೋಡೋಣ ಇವರಿಬ್ಬರ ಒಂದು ಜಗಳ ಎಲ್ಲಿವರೆಗೂ ಹೋಗ್ಮುಟ್ಟುತ್ತೆ ಅಂತ ಹೇಳಿ. ಇವರಿಬ್ಬರು ಕಿತ್ತಾಡ್ಕೊಂಡು ಈ ರೀತಿ ದೂರ ಆದ್ರು ಅಂತಂದ್ರೆ ಇಬ್ರಿಗಂತೂ, ಇಬ್ರಿಗೆಲ್ಲ ಮೂರು ಜನಕ್ಕಂತೂ ತುಂಬಾನೇ ಖುಷಿ ಆಗುತ್ತೆ. ಒಂದು ಅಶ್ವಿನಿ ಅವ್ರಿಗಾಗಿರ್ಬೋದು, ಆ್ಯಂಡ್ ರಾಶಿಕಾ ಅವ್ರಿಗಾಗಿರ್ಬೋದು, ಹಾಗೆ ರಿಷಾ ಅವ್ರಿಗಾಗಿರ್ಬೋದು. ಯಾಕಂದ್ರೆ ರಿಷಾ ಅವರ ಮೇನ್ ಇಂಟೆನ್ಷನ್ ಇದ್ದಿದೆ ಅದು.
ಕಾವು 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 ಅಂತ ಹೇಳಿ ಗಿಲ್ಲಿ ನಿನ್ನ ಹಿಂದೆ ಬರ್ತಾ ಇರ್ತಾನೆ, ಗಿಲ್ಲಿ ನಿನ್ನ ಹಿಂದೆ ಬರ್ತಾ ಇರ್ತಾನೆ ಅಂತ ಹೇಳಿ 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 ಕಾವ್ಯ ತಲೆನಲ್ಲಿ ಅದನ್ನು ಕುತ್ಕೊಳ್ಳೋ ಹಾಗೆ ಮಾಡಿ ಅವರಿಬ್ಬರನ್ನು ದೂರ ಮಾಡಬೇಕು ಅನ್ನೋದೇ ಒಂದು ಮೇನ್ ಇಂಟೆನ್ಷನ್ ರಿಷಾ ಅವ್ರಿಗಿದ್ದಿದ್ದು. ಆ್ಯಂಡ್ ರಿಷಾ ಅವರು ಇದನ್ನು ಸಾಕಷ್ಟು ಸತಿ ರಾಶಿಕಾ ಅವ್ರ ಹತ್ರನೂ ಕೂಡ ಡಿಸ್ಕಸ್ ಕೂಡ ಮಾಡಿದ್ದಾರೆ. ಡಿಸ್ಕಸ್ ಮಾಡಬೇಕಾದ್ರೆ ಹೇಳಿದ್ದಾರೆ ಕೂಡ, ನಾನು ಅದಕ್ಕೆ ಇದನ್ನು ಹೇಳ್ತಿರೋದು, ಕಾವು ಕಾವು ಅಂದ್ಕೊಂಡು ಪದೇ ಪದೇ ಹೋಗ್ತಾ ಇರ್ತೀಯ, ಪದೇ ಪದೇ ಹೋಗ್ತಾ ಇರ್ತೀಯ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ ಇವರಿಬ್ಬರು ದೂರ ಆಗಲಿ ಅಂತಲೇ ನಾನು ಹೇಳ್ತಿರೋದು ಅಂತ ಹೇಳಿ ಇಬ್ಬರು ಕುತ್ಕೊಂಡು ಡೈರೆಕ್ಟಾಗಿಯೇ ಮಾತಾಡಿದ್ದಾರೆ ರಾಶಿಕಾ ಮತ್ತು ರಿಷಾ ಅವರು. ಆ್ಯಂಡ್ ಗಿಲ್ಲಿನ ಹೊಡಿಬೇಕು ಅಂದರೆ ಕಾವ್ಯನ ಟಾರ್ಗೆಟ್ ಮಾಡಬೇಕು ಅಂತ ಹೇಳಿ ಕೂಡ ಇವರಿಬ್ಬರು ಮಾತಾಡ್ಕೊಂಡಿದ್ದಾರೆ. ಗಿಲ್ಲಿನ ಯಾವ ರೀತಿ ಆದರೂ ಕುಗ್ಗಿಸ್ಬೇಕು ಅಂತಂದರೆ ನಾವು ಕಾವ್ಯನ ಟಾರ್ಗೆಟ್ ಮಾಡಬೇಕು, ಈ ರೀತಿ ಎಲ್ಲ ಕಾನ್ವರ್ಸೇಷನನ್ನು ಮಾಡ್ಕೊಂಡಿದ್ದಾರೆ. ಸೊ ಇವರಿಬ್ಬರು ದೂರ ಆದರು ಅಂತಂದರೆ ಅವ್ರು ಇಷ್ಟು ದಿವಸದಿಂದ ಪ ಹಾಕಿದಂತಹ ಎಫರ್ಟ್ಸ್ಗೆ, ಲೈಕ್ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಹೇಳಿ ಏನೇನು ಎಫರ್ಟ್ಸ್ಗಳನ್ನೆಲ್ಲ ಅವ್ರು ಹಾಕ್ತಿದ್ರು, ಏನೇನು ಸ್ಟೇಟ್ಮೆಂಟ್ಸ್ಗಳನ್ನೆಲ್ಲ ಮಾಡ್ತಿದ್ರು, ಸೊ ಅದರಲ್ಲಿ ಅವರು ಸಕ್ಸಸ್ ಆಗೋ ರೀತಿ ಕಾಣಿಸ್ತಾರೆ. ಬಟ್ ಇವರಿಬ್ಬರ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಇಲ್ಲಿ ಹಾಳಾಗ್ತಿದೆ ಅಂತ ಅನ್ನಿಸ್ತಿದೆ. ಯಾಕಂದರೆ ಇಬ್ಬರ ಮನಸ್ಸಲ್ಲೂ ಒಂದು ಕಲ್ಮಶ ಅನ್ನೋದಿರಲಿಲ್ಲ, ಇಬ್ಬರ ಮನಸ್ಸಲ್ಲೂ ಒಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನೋದಿರಲಿಲ್ಲ. ಕಾವ್ಯ ಅವ್ರ ಮೇಲೆ ಯಾರಾದರೂ ಕಿರ್ಚಾಡ್ತಿದ್ದಾರೆ ಅಂದರೆ ಕಾವ್ಯ ಅವ್ರು ಯಾವತ್ತೂ ಕೂಡ ಗಿಲ್ಲಿ ಅವ್ರು ಬಂದು ನನ್ನ ಪರ ಸ್ಟ್ಯಾಂಡ್ ತಗೊಳ್ಳಿ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅಥವಾ ಗಿಲ್ಲಿ ಅವ್ರು ಏನೋ ಒಂದು ಕಿರ್ಚಾಡ್ತಿದ್ದಾರೆ ಅಥವಾ ಏನೋ ಒಂದು ಸಮಸ್ಯೆ ಫೇಸ್ ಮಾಡ್ತಿದ್ದಾರೆ ಅಂತಂದಾಗ ಕಾವ್ಯ ಅವ್ರು ಬಂದು ನನಗೋಸ್ಕರ ಸ್ಟ್ಯಾಂಡ್ ತಗೊಳ್ಳಿ ಅಂತ ಹೇಳಿ ಗಿಲ್ಲಿ ಅವರು ಕೂಡ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಬ್ಬರು ಕೂಡ ಒಂದು ಕ್ಲೋಸ್ ಫ್ರೆಂಡ್ಶಿಪ್ಪನ್ನು, ಇವರಿಬ್ಬರ ಒಂದು ಫ್ರೆಂಡ್ಶಿಪ್ ಇವರಿಬ್ಬರ ಫ್ರೆಂಡ್ಶಿಪ್ ಅಷ್ಟೇ ಆಗಿರಬೇಕು. ಬೇರೆ ಕಂಟೆಸ್ಟೆಂಟ್ಗಳ ಜೊತೆ ನಾವು ಕಿತ್ತಾಡೋ ಹಾಗಾಗಿರ್ಬೋದು ಅಥವಾ ಬೇರೆ ಕಂಟೆಸ್ಟೆಂಟ್ಗಳ ಜೊತೆ ನಾವು ಟಾಸ್ಕ್ ಮಾಡೋ ಹಾಗಾಗಿರ್ಬೋದು, ಆ ಫ್ರೆಂಡ್ಶಿಪ್ಪನ್ನು ಅಡ್ಡ ತರಬಾರ್ದು ಅನ್ನೋ ರೀತಿನೇ ಆಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಇದೆಲ್ಲವೂ ಸಹ ಕಂಟೆಸ್ಟೆಂಟ್ಗಳಿಗೆ ಯಾಕೆ ಪ್ರಾಬ್ಲಮ್ ಆಗ್ತಿದೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಆ್ಯಂಡ್ ಹೊರಗಡೆ ಇರುವಂಥವ್ರು ಕೂಡ ತುಂಬ ಎಂಜಾಯ್ ಮಾಡ್ತಿದ್ರು ಇವರಿಬ್ಬರ ಒಂದು ಫ್ರೆಂಡ್ಶಿಪ್ಪನ್ನು, ತುಂಬ ಎಂಜಾಯ್ ಮಾಡ್ತಿದ್ರು ಹೊರಗಡೆ ಇರುವಂತಹ ಕಣ್ ಆಡಿಯನ್ಸು ಕೂಡ. ಬಟ್ ಆದರೂ ಕೂಡ ಇವರಿಬ್ಬರನ್ನ ದೂರ ಮಾಡುವಂತಹ ಪ್ರಯತ್ನ ಅವ್ರು ಮಾಡ್ತಿದ್ರು. ಸೊ ಆ ಪ್ರಯತ್ನದಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತ ಕಾಣಿಸುತ್ತೆ. ಬಟ್ ನೋಡೋಣ ಎಷ್ಟು ದಿವಸದ ಮಟ್ಟಿಗೆ ಅಂತ ಹೇಳಿ. ನನ್ಗನ್ಸೋ ಪ್ರಕಾರ ಗಿಲ್ಲಿಗೆ ತುಂಬ ದಿವಸ ಕಾವ್ಯ ಜೊತೆ ಮಾತಾಡ್ದಿರೇ ಇರೋದಕ್ಕೆ ಆಗಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಅಂತ ಬಂದಾಗ ಎದುರುಗೆದುರಿಗೆ ಸಿಕ್ಕಿದಾಗ ಖಂಡಿತವಾಗ್ಲೂ ಅವ್ರು ಮಾತಾಡ್ಸೇ ಆಡ್ತಾರೆ. ಕಾವ್ಯ ಅವರು ಒಂದು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೋದು, ಮಾಡಿದ್ರು ಸಹ ಗಿಲ್ಲಿಯವರು ಯಾವುದೇ ರೀತಿಯಾದಂತಹ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಗಿಲ್ಲಿಯವ್ರು ಮಾತಾಡ್ಸ್ಕೊಂಡು ಹೋದಾಗ ಖಂಡಿತವಾಗ್ಲೂ ಕಾವ್ಯ ಅವರು ಕೂಡ ಮಾತಾಡೇ ಆಡ್ತಾರೆ. ಯಾಕಂದರೆ ಕಾವ್ಯ ಅವರು ತುಂಬ ಸತಿ ಹೇಳಿದ್ದಾರೆ, ಗಿಲ್ಲಿ ನನ್ನ ಹತ್ರ ಅಷ್ಟು ಕ್ಲೋಸ್ ಆಗಿರೋದು ನನಗೆ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ಬೇರೆಯವ್ರಿಗೆಲ್ಲ ಏನಕ್ಕೆ ಪ್ರಾಬ್ಲಮ್ ಆಗ್ತಿದೆ ಗೊತ್ತಿಲ್ಲ ಅಂತ ಹೇಳಿ ಆ ಪರ್ಸ್ಪೆಕ್ಟಿವಲ್ಲೂ ಸಹ ಕಾವ್ಯ ಅವರು ಸಾಕಷ್ಟು ಬಾರಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ನೋಡೋಣ ಇವರಿಬ್ಬರ ಒಂದು ಕಿತ್ತಾಟ, ಇವರಿಬ್ಬರ ಒಂದು ಗುದ್ದಾಟ, ಇವರಿಬ್ಬರ ಒಂದು ಮುದ್ದಾಟ, ಮುದ್ದಾಟ ಅಂತ ಹೇಳೋಕ್ಕಾಗಲ್ಲ, ಜಸ್ಟ್ ಕಿತ್ತಾಟ ಗುದ್ದಾಟ ಎಷ್ಟು ದಿವಸ ಇರುತ್ತೆ ಅಂತ ಹೇಳಿ ನೋಡೋಣ. ಆ್ಯಂಡ್ ನನಗನ್ಸೋ ಪ್ರಕಾರ ಜಾಸ್ತಿ ದಿವಸ ಇದು ನಡೆಯಲ್ಲ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, bye bye.